Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಮಗೆ ಒಂದು ಈ ವಿಡಿಯೋದಲ್ಲಿ ಕಾರ್ತಿಕ ಮಾಸದಲ್ಲಿ ಬರುವಂಥ ವಿಶೇಷವಾದ ಗೌರಿ ಹುಣ್ಣಿಮೆ ಯಾವಾಗ, ಸಂಪೂರ್ಣವಾದ ಒಂದು ಪೂಜಾ ವಿಧಾನ, ವಿಶೇಷ ದೀಪಾರಾಧನೆ, ಸಂಪೂರ್ಣವಾದ ಒಂದು ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಮೊದಲು ನಾನು ನಿಮಗೆ ಈ ಹುಣ್ಣಿಮೆ ಯಾವಾಗ ಅಂತ ತಿಳಿಸ್ಕೊಟ್ಟು ಬೀಳ್ತೀನಿ. ಈ ಕಾರ್ತಿಕ ಮಾಸದಲ್ಲಿ ಬರುವಂಥ ವಿಶೇಷವಾದ ಹುಣ್ಣಿಮೆಗೆ ನಾವು ಗೌರಿ ಹುಣ್ಣಿಮೆ ಅಂತ ಕರೆಯುತ್ತೇವೆ. ಈ ಹುಣ್ಣಿಮೆ ನಮಗೆ ಪ್ರಾರಂಭವಾಗಿರುವಂಥದ್ದು 15ನೇ ತಾರೀಕು ಶುಕ್ರವಾರ ಬೆಳಿಗ್ಗೆ 6:21ಕ್ಕೆ ಪ್ರಾರಂಭವಾದರೆ, ಅದೇ ದಿವಸ 15ನೇ ತಾರೀಕೆ ಮಧ್ಯರಾತ್ರಿ 3:01ಕ್ಕೆ ಮುಕ್ತಾಯಗೊಳ್ಳುತ್ತದೆ. ಅಂದರೆ ಅದು ಹೆಚ್ಚು ಕಡಿಮೆ ಆಗಿ ನಮಗೆ ಶನಿವಾರನೇ ಮಧ್ಯರಾತ್ರಿಯಲ್ಲಿ ಮುಕ್ತಾಯವಾಗ್ತದೆ. ಆದ್ದರಿಂದ ನಾವು ಸೂರ್ಯೋದಯದ ತಿಥಿ ಗಣನೆ ತೆಗೆದುಕೊಂಡು ಶುಕ್ರವಾರ ಆಚರಣೆ ಮಾಡಬೇಕಾಗಿರುತ್ತದೆ ಈ ಗೌರಿ ಹುಣ್ಣಿಮೆಯನ್ನು. ನಾವು ಈ ಕಾರ್ತಿಕ ಮಾಸದಲ್ಲಿ ಬರುವಂಥ ಹುಣ್ಣಿಮೆಯನ್ನು ಗೌರಿ ಹುಣ್ಣಿಮೆ ಅಂತ ಆಚರಣೆ ಮಾಡಬೇಕಾಗಿರುತ್ತದೆ. ಆದ್ದರಿಂದ ಈ ಹುಣ್ಣಿಮೆಯಲ್ಲಿ ನಾವು ವಿಶೇಷವಾದ ಗೌರಿ ಪೂಜೆಯನ್ನು ಸಹ ನಾವು ಮಾಡಬೇಕಾಗಿರೋದ್ರಿಂದ ಅದು ಸಂಪೂರ್ಣವಾದ ಒಂದು ಪೂಜಾ ವಿಧಾನ ತಿಳಿಸ್ಕೊಡ್ತಾ ಇದ್ದೇನೆ ಫ್ರೆಂಡ್ಸ್. ಬನ್ನಿ ನೋಡೋಣಂತೆ. ಈ ಗೌರಿ ಪೂಜೆಯನ್ನು ನೀವು ಬೆಳಿಗ್ಗೆ ಸಮಯದಲ್ಲೇ ಮಾಡ್ಕೋಬೇಕು. ಪೂಜಾ ಸಮಯ ಅನ್ನೋದಾದರೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಂಡ್ರೆ ತುಂಬಾ ಒಳ್ಳೆಯದು. ಇಲ್ಲವಾದಲ್ಲಿ ಒಂದು 10:30 ಮುಂಚೆ, ಒಂದು 10 ಗಂಟೆ ಮುಂಚೆ ನೀವು ಮಾಡ್ಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ನಮಗೆ 10:30ಯಿಂದ ರಾಹುಕಾಲ ಪ್ರಾರಂಭವಾಗ್ತದೆ. ಆದ್ದರಿಂದ 10 ಗಂಟೆ ಒಳಗಡೆ ಈ ಪೂಜೆಯನ್ನು ಮಾಡ್ಕೊಳ್ಳಿ. ಒಂದು ಮನೆ ಮೇಲೆ ನಾನು ಲಕ್ಷ್ಮಿಯ ಹೃದಯ ಕಮಲದ ರಂಗೋಲಿಯನ್ನು ಹಾಕಿಕೊಂಡಿದ್ದೇನೆ. ಅದ್ರ ಮೇಲೆ ನಾನು ಶಿವ ಹಾಗೆ ಪಾರ್ವತಿ ಮತ್ತು ಗಣೇಶನ ಫೋಟೋವನ್ನು ಇಟ್ಟಿದ್ದೇನೆ. ಹೂಗಳಿಂದ ಅಲಂಕಾರವನ್ನು ಸಹ ನಾನು ಮಾಡಿದ್ದೇನೆ. ಹಾಗೆ ಎರಡು ದೀಪವನ್ನು ಸಹ ಹಚ್ಚಿಟ್ಟಿದ್ದೇನೆ. ಹಾಗೆ ಸಂಕಲ್ಪ ಮಾಡಿಕೊಂಡು ಎರಡು ಮನೆ ದೀಪದಲ್ಲಿ ತುಪ್ಪವನ್ನು ಹಾಕಿ ತುಪ್ಪದ ದೀಪವನ್ನು ಹಚ್ಚಿಟ್ಟಿದ್ದೇನೆ. ರಂಗೋಲಿ ಮೇಲೆ ಒಂದು ತಾಮ್ರದ ಪ್ಲೇಟನ್ನು ಇಟ್ಟಿದ್ದೇನೆ. ಎರಡು ತಲೆ ಮೇಲೆ 5 ಕಡೆ ಬರುವ ಹಾಗೆ ಶ್ರೀಗಂಧ, ಅರಿಶಿನ, ಕುಂಕುಮವನ್ನು ಹಚ್ಚಿ ಅಕ್ಷತೆಯನ್ನು ಹಾಕಿ ನಾನು ಒಂದು ಕಳಸವನ್ನು ತೆಗೆದುಕೊಂಡಿದ್ದೇನೆ. ಪುಟ್ಟದಾಗಿ ಒಂದು ಕಳಸ ಇಟ್ಟಿದ್ರೆ ಸಾಕು. ಕಳಸದ ಒಂದು ಒಳಭಾಗದಲ್ಲಿ ಪರಿಶುದ್ಧವಾದ ನೀರನ್ನು ಹಾಕಿ ಅರಿಶಿನ, ಕುಂಕುಮ, 5 ರುಪೀಸ್ ಕಾಯಿನ್ ಹಾಕಿ ಸ್ವಲ್ಪ ಮಟ್ಟಿಗೆ ಗಂಗಾಜಲವನ್ನು ಹಾಕಿ ಸಹ ನೀವು ಹೂ ಮತ್ತು ಅಕ್ಷತೆಯನ್ನು ಸಂಕಲ್ಪ ಮಾಡಿಕೊಂಡು ಆ ಕಳಸದ ಒಳಭಾಗದಲ್ಲಿ ಹಾಕಿ ಚೆನ್ನಾಗಿರುವಂಥ ಒಂದು 5 ವೀಳ್ಯದೆಲೆಯನ್ನು ಇಟ್ಟು ನೀವು ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂಗಳಿಂದ ಅಲಂಕಾರ ಮಾಡಿ. ಈ ಗೌರಿ ಕಳಸಕ್ಕೆ ನಾವು ಕಾಯಿಯನ್ನು ಇಡುವುದಿಲ್ಲ, ಹಾಗೆಯೇ ನಾವು ಪೂಜೆ ಮಾಡ್ತೀವಿ. ಆದ್ದರಿಂದ ಈ ಕಾಯಿಯನ್ನು ಇಡಲು ಬರುವುದಿಲ್ಲ. ಖಾಲಿ ವೀಳ್ಯದೆಲೆ ಇಟ್ಟು ಒಂದು ಹೂವನ್ನು ಇಟ್ಟು ಅದರ ಮೇಲೆ ನೀವು ಪೂಜೆಯನ್ನು ಮಾಡಬೇಕಾಗಿರುತ್ತದೆ. ನೀವು ನೋಡ್ತಾ ಇರ್ಬೋದು, ನಾನು ನಿಮಗೆ ಅದೇ ರೀತಿಯನ್ನು ತಿಳಿಸ್ಕೊಡ್ತಿದ್ದೇನೆ. ನಾನು ಸೇವಂತಿಗೆ ಹೂಗಳಿಂದ ಅಲಂಕಾರವನ್ನು ಮಾಡಿದ್ದೇನೆ. ಆದ್ದರಿಂದ ನಿಮಗೆ ಕಳಸ ಕಾಣಿಸ್ದೇನೆ ಇರಬಹುದು, ನೀವು ನೋಡ್ತಾ ಇರ್ಬೋದು ಅಲ್ಲಿ. ಮತ್ತೊಂದು ಮನೆ ಮೇಲೆ ಅಷ್ಟದ ಪದ್ಮ ರಂಗೋಲಿಯನ್ನು ಹಾಕಿಕೊಂಡು ಒಂದು ತಾಮ್ರದ ಪ್ಲೇಟ್ ಮೇಲೆ ಅಕ್ಕಿಯನ್ನು ಹಾಕಿಕೊಂಡಿದ್ದೇನೆ. 5 ಹಿಡಿ ಅಕ್ಕಿಯನ್ನು ಹಾಕಿ ಬಿಲ್ವಪತ್ರೆ ಮೇಲೆ ನಾನು ಶಿವಲಿಂಗು ಹಾಗೆ ಗೌರಿ ವಿಗ್ರಹ ನಾನು ಒಂದು ಅರಿಶಿನದಿಂದ ಸಿದ್ಧ ಮಾಡಿಕೊಂಡು ಇಟ್ಟಿದ್ದೇನೆ. ನೀವು ಗೌರಿಯ ಒಂದು ಮುಖ ಪದ್ಮವನ್ನು ಸಹ ನೀವು ಇರಬಹುದು, ವಿಗ್ರಹವಿದ್ದರೆ ವಿಗ್ರಹವನ್ನೇ ನೀವು ಇರಬಹುದು. ನಾನು ಅರಿಶಿನದಿಂದ ಸಿದ್ಧ ಮಾಡಿಕೊಂಡಿದ್ದೇನೆ. ಹಾಗೆ ಗಣೇಶ, ಸುಬ್ರಹ್ಮಣ್ಯ ಸ್ವಾಮಿ, ಹಾಗೆ ನಂದಿ ವಿಗ್ರಹ ಅಷ್ಟನ್ನು ನಾನು ಒಂದು ಪ್ಲೇಟ್ ಮೇಲೆ ಇಟ್ಟಿದ್ದೇನೆ. ಹಾಗೆ ಅದಕ್ಕೆ ಒಂದು ರುದ್ರಾಕ್ಷಿ ಸರವನ್ನು ಸಹ ನಾನು ಹಾಕಿದ್ದೇನೆ. ಹಾಗೆ ಬಿಲ್ವಪತ್ರೆ ಹೂಗಳಿಂದ, ಕೆಂಪು, ಹಳದಿ, ಬಿಳಿ ಹೂಗಳಿಂದ ನಾನು ಅಲಂಕಾರವನ್ನು ಮಾಡಿದ್ದೇನೆ. ಈ ಕಾರ್ತಿಕ ಮಾಸದಲ್ಲಿ ತುಂಬ ರೀತಿಯ ಒಂದು ದೀಪಾರಾಧನೆ ಮಾಡಿಕೊಳ್ಳುವುದು ತುಂಬ ಒಂದು ಒಳ್ಳೆಯದು. ಈ ಗೌರಿ ಹುಣ್ಣಿಮೆದಂದು ನಾವು ಬೆಳಗಿನ ಸಮಯದಲ್ಲಿ ವಿಶೇಷವಾದ ದೀಪಾರಾಧನೆಗಳನ್ನು ನಾವು ಮಾಡ್ಕೋಬೇಕಾಗಿರುತ್ತದೆ. ಈ ವರ್ಷ ನಾನು ನಿಮಗೆ ಒಂದು ಹೂರ್ಣದ ದೀಪ ತಿಳಿಸ್ಕೊಡ್ತಾ ಇದ್ದೇನೆ. ನೀವು ಹೂರ್ಣದ ದೀಪಾರಾಧನೆ ಸಹಿತ ಮಾಡ್ಕೋಬಹುದು, ಇಲ್ಲವಾದಲ್ಲಿ ನೀವು ಬಾಳೆಹಣ್ಣಿನ ದೀಪಾರಾಧನೆ ಮಾಡ್ಕೋಬಹುದು. 365 ಬತ್ತಿಗಳ ದೀಪಾರಾಧನೆ, ಹಾಗೆ ನೆಲ್ಲಿಕಾಯಿ ದೀಪಾರಾಧನೆ, ಮತ್ತು ಸಕ್ಕರೆ ಅಚ್ಚಿನ ದೀಪಾರಾಧನೆ ಸಹ ಕೆಲವೊಂದು ಪ್ರಾಂತ್ಯದಲ್ಲಿ ಮಾಡ್ತಾರೆ. ಹೋದ ವರ್ಷ ನಾನು ನಿಮಗೆ ಬಾಳೆಹಣ್ಣಿನ ದೀಪಾರಾಧನೆ ತಿಳಿಸ್ಕೊಟ್ಟಿದ್ದೆ. ಈ ವರ್ಷ ನಾನು ನಿಮಗೆ ಹೂರ್ಣದ ದೀಪದಿಂದ ತಿಳಿಸ್ಕೊಡ್ತಾ ಇದ್ದೇನೆ. ನೀವು ನೋಡ್ತಾ ಇರ್ಬೋದು, 9 ನೀವು ಬಾಳೆಹಣ್ಣಿನ ದೀಪ, ಹಾಗೆ 9 ಹೂರ್ಣದ ದೀಪ, ಸಕ್ಕರೆ ಅಚ್ಚಿನ ದೀಪ ಮಾಡುವುದಾದರೆ ಸಹ 9 ನೀವು ಮಾಡಬೇಕಾಗಿರುತ್ತದೆ. ಈ ಥರ ನೀವು ಗೌರಿ ಹುಣ್ಣಿಮೆಗೆ 9 ದೀಪವನ್ನು ನೀವು ಹಚ್ಚಿರಬೇಕಾಗಿರುತ್ತದೆ. ಹಾಗೆ ಕಲಸದಾರತಿ ತುಂಬ ಒಂದು ಪ್ರಮುಖವಾಗಿರುವಂಥದ್ದು. ಕಲಸದಾರತಿ ಮಾಡೋದನ್ನು ಮರೆಯಬೇಡಿ. ನೀವು ನೋಡ್ತಾ ಇರಬಹುದು, ಪ್ರಸಾದಕ್ಕೆ ಅಂತ ನೀವು ಹೋಳಿಗೆ ಮಾಡುವುದು ತುಂಬ ಒಳ್ಳೆಯದು. ಯಾಕಂದರೆ ನೀವು ಹೂರ್ಣವನ್ನು ಹೇಗೆ ನೀವು ಮಾಡೇ ಮಾಡ್ತೀರಿ ಈ ದೀಪಾರಾಧನೆಗೆ, ಅದರಿಂದಲೇ ನೀವು ಹೋಳಿಗೆಯನ್ನು ನೀವು ಮಾಡಬಹುದು. ಆದರೆ ನನಗೆ ಈ ಸಲ ಸರಳವಾಗಿ ಇರಲಿ ಅಂತ ನಾನು ಹೂರ್ಣವನ್ನು ಪ್ರಸಾದಕ್ಕೆ ಅಷ್ಟನ್ನು ಇಟ್ಟಿದ್ದೇನೆ. ಹಾಗೆ ಹಣ್ಣುಗಳು, ತಾಂಬೂಲ, ಹಾಗೆ ತೀರ್ಥವನ್ನು ಸಹ ನಾನು ಸಿದ್ಧ ಮಾಡಿಕೊಂಡು ಇಟ್ಟಿದ್ದೇನೆ. ತುಳಸಿ ತೀರ್ಥ ಒಂದು ಕಾಯನ್ನು ನೀವು ಸಂಕಲ್ಪ ಮಾಡಿಕೊಂಡು ಗೌರಿ ದೇವಿಯ ಹತ್ತಿರ ನೀವು ಸಂಕಲ್ಪ ಮಾಡಿಕೊಂಡು ನೀವು ಗೌರಮ್ಮನ ಬಲಭಾಗದಲ್ಲಿ ಇಟ್ಟು ನೀವು ಅಷ್ಟೋತ್ತರವನ್ನು ಹೇಳ್ಕೋಬೇಕಾಗಿರುತ್ತದೆ. 108 ಗೌರಿ ಅಷ್ಟೋತ್ತರಗಳನ್ನು ಹೇಳ್ಕೊಂಡು ಕುಂಕುಮಾರ್ಚನೆ ಮಾಡಿ, ಕುಂಕುಮಾರ್ಚನೆ ಮಾಡುವುದು ತುಂಬ ಒಂದು ಒಳ್ಳೆಯದು. ಆದ್ದರಿಂದ ಕುಂಕುಮಾರ್ಚನೆಯನ್ನು ಮಾಡಿ ನಂತರದಲ್ಲಿ ಕಾಯಿನ ಒಡೆದು ಮಂಗಳಾರತಿಯನ್ನು ಮಾಡಿ, ಮಂಗಳಾರತಿ ಎಲ್ಲ ಆಗಿದ ನಂತರ ನೀವು ತೀರ್ಥವನ್ನು ಪ್ರೋಕ್ಷಣೆ ಮಾಡಿ. ತೀರ್ಥವನ್ನು ನಾವು ಯಾವ ಕಾರಣಕ್ಕೆ ಪ್ರೋಕ್ಷಣೆ ಮಾಡಬೇಕಂದ್ರೆ, ನಾವು ಇಟ್ಟಿರುವಂಥ ಒಂದು ನೈವೇದ್ಯ ಆಗಿರ್ಬೋದು, ಹಾಗೆ ಹಣ್ಣುಗಳು ಆಗಿರ್ಬೋದು, ದೀಪಾರಾಧನೆ ದೇವರಿಗೆ ತಲುಪಿದೆ ಅಂತ ಒಂದು ಅರ್ಥ ಬರ್ತದೆ. ಆದ್ದರಿಂದ ನಾವು ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಕಸದಾರತಿಯನ್ನು ಮಾಡಿಕೊಂಡು ನಾವು ಅಕ್ಷತೆಯನ್ನು ಹಾಕಿ ಪೂಜೆಯನ್ನು ಸಮಾಪ್ತಿ ಮಾಡಬೇಕಾಗಿರುತ್ತದೆ. ನೀವು ಉಪವಾಸವನ್ನು ಇದ್ದು ಈ ಪೂಜೆ ಮಾಡುವುದು ತುಂಬ ಒಂದು ಒಳ್ಳೆಯದು. ನೀವು ಬೆಳಿಗ್ಗೆ ಪೂರ್ತಿಯಾಗಿ ಉಪವಾಸ ಇದ್ದು ರಾತ್ರಿ ಸಮಯದಲ್ಲಿ ನೀವು ಊಟವನ್ನು ಮಾಡಬಹುದು. ಈ ಥರ ನೀವು ಈ ಗೌರಿ ಹುಣ್ಣಿಮೆಯನ್ನು ಆಚರಣೆ ಮಾಡಬಹುದಾಗಿರುತ್ತದೆ. ಹಾಗೆ ರಾತ್ರಿ ಸಮಯದಲ್ಲಿ ನೀವು ಆಕಾಶ ದೀಪಾರಾಧನೆ, ಅದನ್ನು ನಾನು ನಿಮಗೆ ಒಂದು ನಂತರದ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ ವಿಡಿಯೋವನ್ನು ಸಹ ನೀವು ನೋಡಿ ಆ ದೀಪಾರಾಧನೆಯನ್ನು ಸಹ ನೀವು ಮಾಡಬೇಕಾಗಿರುತ್ತದೆ. ಹಾಗೆ ನೀವು 365 ಬತ್ತಿಗಳ ದೀಪಾರಾಧನೆ ಬೆಳಗಿನ ಸಮಯದಲ್ಲಿ ಈ ಪೂಜೆ ಎಲ್ಲ ಆಗುವಾಗ ನೀವು ಈ 365 ಬತ್ತಿಗಳ ದೀಪಾರಾಧನೆ ಸಹ ನೀವು ಮಾಡಬಹುದು. ನೋಡೋಣ ಫ್ರೆಂಡ್ಸ್, ನನಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಾರ್ತಿಕ ಮಾಸದಲ್ಲಿ ಆಚರಿಸುವಂಥ ವಿಶೇಷವಾದ ಗೌರಿ ಹುಣ್ಣಿಮೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಗಳನ್ನು ಕೊಟ್ಟಿದ್ದೇನೆ. ಅಂದರೆ ಗೌರಿ ಹುಣ್ಣಿಮೆ ಯಾವಾಗ, ಸಂಪೂರ್ಣವಾದ ಪೂಜಾ ವಿಧಾನ ಎಲ್ಲದರ ಬಗ್ಗೆ ನಾನು ನಿಮಗೆ ಮಾಹಿತಿಗಳನ್ನು ಕೊಟ್ಟಿದ್ದೇನೆ. ಇದು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.
ಹಾಗೆ ನೀವು ಸಂಜೆ ಸಮಯದಲ್ಲಿ ದೇವಸ್ಥಾನಕ್ಕೆ ಹೋಗಿ ನೀವು ಅಲ್ಲಿ ಸಹ ದೀಪಾರಾಧನೆ ಮಾಡುವುದನ್ನು ಮರಿಬೇಡಿ. ಅಲ್ಲಿ ನೀವು ಎರಡು ತುಪ್ಪದ ದೀಪವನ್ನು ಹಚ್ಚಿರುವಂಥದ್ದು ಅದು ಸಹ ಸೂಕ್ತವಾಗಿರುವಂಥದ್ದು. ಶಿವನ ದೇವಸ್ಥಾನಕ್ಕೆ ಹೋಗಿ, ಇಲ್ಲವಾದಲ್ಲಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಸಹ ನೀವು ದೀಪಾರಾಧನೆ ಮಾಡಿಕೊಳ್ಳುವುದನ್ನು ಮರಿಬೇಡಿ ಫ್ರೆಂಡ್ಸ್. Thank you.